ನಮಸ್ಕಾರ ಫ್ರೆಂಡ್, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ, ಒಂದು ಶೇರ್ ಮಾಡಿ ಫ್ರೆಂಡ್. ಫ್ರೆಂಡ್, ಇತ್ತೀಚಿನ ದಿನಗಳಲ್ಲಿ ಸಾಕಷ್ಟು ಕಮೆಂಟ್ಗಳಲ್ಲಿ ಸರ್ ನಮಗೆ one B H K flat, ನಾವು ಬೆಂಗಳೂರು ನಿವಾಸಿಗಳು, ದಯವಿಟ್ಟು ಇದ್ರ ಬಗ್ಗೆ ಒಂದು ಸ್ವಲ್ಪ ಮಾಹಿತಿ ಕೊಡಿ ಅಂತ ಸಾಕಷ್ಟು ಕಮೆಂಟ್ಗಳಲ್ಲಿ ಬರ್ತಾಯಿದ್ವೆ. ಬಟ್ ಇಲ್ಲಿ ಯಾಕೆ ಅಂದರೆ ಹೊಸ ಹೊಸ ಸಬ್ಸ್ಕ್ರೈಬರ್ಗಳು ಆದಾಗ ಅವರು ಕೇಳುವಂಥ ಪ್ರಶ್ನೆಗೆ ನಾವು ಸ್ವಲ್ಪ ವಿಡಿಯೋ ಮಾಡಲೇಬೇಕು. ಇದು ಕೇಳ್ತಾ ಇದ್ದಾರೆ ಫ್ರೆಂಡ್, ಇಲ್ಲಿ ಸಾಕಷ್ಟು ಜನ one B H K flat Bengaluru ನಿವಾಸಿಗಳಿಗೆ ಅಥವಾ ಬೇರೆಯವರು, ನಾವು ಬೇರೆ ಜಿಲ್ಲೆಯಿಂದ ಬಂದಿದ್ದೀವಿ, ನಾವು ತಾ ಸಹ ತಾಂಬೋದ ಇದು ಅಂತಲೂ ಸಹ ಇಲ್ಲಿ ಕೇಳಿದ್ದಾರೆ. ಸಾಕಷ್ಟು ಇದ್ರ ಬಗ್ಗೆ ಮಾಹಿತಿ ಕೊಡಿ ಸರ್ ಅಂತ ಸುಮಾರು ಜನ ಕೇಳಿದ್ದಾರೆ. ಅದಕ್ಕಾಗಿ ಆ ಫ್ರೆಂಡ್, ಇದು ನಾನು ತಿಳಿಸೋದಿಷ್ಟೇ. ಏನು ಒಂದು ಲಕ್ಷ ಮುಖ್ಯಮಂತ್ರಿ ಬಹುಮಹಡಿ ಕಟ್ಟಡ one B H K flat ಇದು ರಾಜ್ಯ ಸರ್ಕಾರದಿಂದ ಮತ್ತು ರಾಜೀವ್ ಗಾಂಧಿ ವಸತಿ ನಿಗಮದಿಂದವರು ಇದು ಕಟ್ತಾ ಇದ್ದಾರೆ. ಫ್ರೆಂಡ್, ಇಲ್ಲಿ ನಿಮಗೆ ತೋರಿಸ್ತಾ ಇದ್ದೀನಿ, ನಿಮಗೆ one B H K flat G plus three ಹಂತದಲ್ಲಿ ಇದ್ದಾವೆ, ಮತ್ತು ಜಿ ಎಸ್ ಫೋರ್ಟೀನ್ನಲ್ಲಿದ್ದಾವೆ, ಮತ್ತು ಏಯ್ಟು ಅಂದರೆ ಹದಿನಾಲ್ಕು ಫ್ಲೋರು, ಮೂರು ಫ್ಲೋರು, ಹಾಗೆ ಎಂಟು ಫ್ಲೋರ್ಗಳಲ್ಲಿ ಇದು ನಿರ್ಮಾಣ ಆಯ್ತಿರುವಂಥ ಫ್ಲ್ಯಾಟ್ಗಳಾಗಿರ್ತವೆ. ಫ್ರೆಂಡ್, ಇಲ್ಲಿ ಸಾಕಷ್ಟು ಇದು ಅಮೌಂಟ್ ಎಷ್ಟಾಗುತ್ತೆ ಅಂತಲೂ ಸಹ ಹೇಳಿದ್ದಾರೆ. ನಾನು ಖಂಡಿತವಾಗಿ ಎಲ್ಲ ಡೀಟೇಲ್ಸ್ ನಿಮಗೆ ಕೊಡ್ತೀನಿ. ಸದ್ಯಕ್ಕೆ ಈಗ ನಿಮಗೆ ಏನು ಒಂದು ಬಿ ಎಚ್ ಎ ಫ್ಲ್ಯಾಟ್ ತಗೊಳ್ಳೋ ಅಂಥವ್ರು ಬೆಂಗಳೂರು ನಿವಾಸಿಗಳಿಗೆ ಮಾತ್ರ ಇದು ಅನ್ವಯಿಸುತ್ತೆ. ಅದು ಬಿ ಪಿ ಎಲ್ ಕಾರ್ಡು ಇದ್ದವರಿಗೆ ಮಾತ್ರ ಇದು ಅವಕಾಶ ಇರುತ್ತೆ. ಫ್ರೆಂಡ್, ಇದು ಒಂದು ಲಕ್ಷ ಮುಖ್ಯಮಂತ್ರಿ ಬಹುಮಹಡಿ ವಸತಿ ಯೋಜನೆ ಅಂತ ಆ ಹೆಸರು ಇಡಲಾಗಿದೆ ಇದು ರಾಜ್ಯ ಸರ್ಕಾರ.
ಫ್ರೆಂಡ್, ಇದು ತೋಟಗೆರೆ ಚೆನ್ನಾಗಿ ಟಚ್ ಆಯಿತಾ?
ಇದು ಎಲ್ಲ ಕಟ್ಟೋಕ್ಕೆ ಮತ್ತು ನಾವು ಏನೇ ಒಂದು ಅಪ್ಲಿಕೇಶನ್ ಹಾಕಬೇಕು, ಪ್ರತಿಯೊಂದು ನಮಗೆ ಮಾಹಿತಿ ಬೇಕು ಅಂದರೆ ಇದು ರಾಜೀವ್ ಗಾಂಧಿ ವಸತಿ ನಿಗಮ ಬೆಂಗಳೂರು ವೆಬ್ಸೈಟಲ್ಲಿ ನೀವು ಅರ್ಜಿ ಸಲ್ಲಿಸೋದಾಗಲಿ ಅಥವಾ ಆ ಪ್ರತಿಯೊಂದು ಡೀಟೇಲ್ಸ್ ನೀವು ಅಲ್ಲಿ ಪಡ್ಕೋಬೋದು.
ತೋಟಗೆರೆ ಫ್ರೆಂಡ್, ಇದು ತೋಟಗೆರೆ ಬಂದಿದ್ದು one B H K flat ಆಲೂಕಲ್ಲಿದೆ. ಡೈರೆಕ್ಟ್ ರೋಡ್ ಮನೆ, ಹಾಲು ಎದುರುಗಡೆನೆ ನಿಮಗೆ
ಫ್ರೆಂಡ್, ಇದು ಏನು ನಿಮಗೆ ಲಿಂಕನ್ನು ಸಹ ನಿಮ್ಗೆ ತೋರಿಸ್ತಾ ಇರ್ತೀನಿ.
ಹಾಗೆ ಸ್ವಲ್ಪ ಸ್ಪೇಸ್ ಕೊಟ್ಟಿದ್ದಾರೆ ನೋಡಿ.
ಇದು ರಾಜೀವ್ ಗಾಂಧಿ ವಸತಿ ನಿಗಮದ ಲಿಂಕು.
ಪಕ್ಕದಲ್ಲಿರೋದು ಇಲ್ಲಿ ಎದುರುಗಡೆ ಇದೆ
ಆ ಲಿಂಕ್ ನೀವು ಕ್ಲಿಕ್ ಮಾಡಿದ್ರೆ ಅಥವಾ ನಿಮ್ಮ ಕಂಪ್ಯೂಟ್ರಲ್ಲಿ ಫೀಲ್ಡ್ ಮಾಡ್ಕೊಂಡು ಸರ್ಚ್ ಮಾಡಿ ಪ್ರತಿಯೊಂದು ಡೀಟೇಲ್ಸು ನಿಮಗೆ ಅಲ್ಲಿ ಸಿಗುತ್ತೆ.
ಸಿಸ್ಟಮ್ ಚೆನ್ನಾಗಿದೆ ಫ್ರೆಂಡ್. ಇದು ಯಾವುದೇ ಡಾಬಾ ಮನೆ ಇಲ್ಲ, ಹಾಗಾಗಿ ತೋರಿಸ್ತೀನಿ.
ನಾನು ಹೇಳೋದು ಒನ್ ಬಿ ಎಚ್ ಎ ಮತ್ತು ಟೂ ಬಿ ಎಚ್ ಎ ಫ್ಲ್ಯಾಟ್ಗಳು ಇಲ್ಲಿ ನಿರ್ಮಾಣ ಆಗ್ತಾ ಇದ್ದಾವೆ ರಾಜ್ಯ ಸರ್ಕಾರದಿಂದ.
next ಇದು ಟಾಯ್ಲೆಟ್ ರೂಮು, ಟೈಲ್ಸ್ ಇದೆ.
ಕಮ್ಮಿ ಬೆಲೆಯಲ್ಲಿ ಕೊಡುವಂತಹ ಒಂದು ಬೆಂಗಳೂರು ನಿವಾಸಿಗಳಿಗೆ ಒಂದು ಫ್ಲ್ಯಾಟ್ಗಳು ಅಂತಲೇ ನಾವು ತಿಳಿಸ್ಬೋದು.
ಹಾಗೆ ಇದು ಬಚ್ಚಲ ಮನೆ ಫ್ರೆಂಡ್. ಇದು
ಫ್ರೆಂಡ್, ಇಲ್ಲಿ ನೇರವಾಗಿ ಬರ್ತೀನಿ.
ಒಂದು ಲಕ್ಷ ಮುಖ್ಯಮಂತ್ರಿ ಬಹುಮಾಡಿ ಕಟ್ಟಡ ಫ್ಲ್ಯಾಟ್ಗಳು ಗೌರ್ಮೆಂಟ್ ಅವ್ರು ಕಟ್ಸ್ತಾ ಇರೋದು.
ಸುಮಾರು ವಿಷಯ ತಿಳಿಸೋಕ್ಕೆ ಸಾಕಷ್ಟು ಲೆಂತ್ ವಿಡಿಯೋ ಆಗುತ್ತೆ ಇದು. ಆಲ್ಮೋಸ್ಟ್ ಒಂದು ಹದಿನೈದು ಇಪ್ಪತ್ತು ನಿಮಿಷ ಟೋಟಲ್ಲು ತಾಳುತ್ತೆ.
ಹಾಗೆ ನೆಕ್ಸ್ಟು
ಹಾಗಾಗಿ ನಾನು ಸಿಂಪಲಾಗಿ ಹೇಳ್ತಾ ಇದ್ದೀನಿ, ಜಾಸ್ತಿ ನಾನು ಹೇಳಲ್ಲ.
ಲಾಸ್ಟಲ್ಲಿ ಬೆಡ್ರೂಮ್ ಇದೆ.
ನಿಮಗೆ ಏನೇ ಡೀಟೇಲ್ಸ್ ಬೇಕು ಅಂದರೆ ನಾನು ವೆಬ್ಸೈಟಲ್ಲಿ ಲಿಂಕ್ ಹಾಕಿರ್ತೀನಿ, ಅಥವಾ ನಿಮಗೆ ಇಲ್ಲಿ ತೋರಿಸ್ತಾ ಇದ್ದೀನಿ.
ಇದನ್ನು ಎಂಟ್ರೆನ್ಸ್ ಲಾಸ್ಟಲ್ಲಿ ಬೆಡ್ರೂಮ್.
ಲಿಂಕಲ್ಲಿ ನೀವು ನೋಡ್ಕೊಂಡು ಪ್ರತಿಯೊಂದು ಡೀಟೇಲ್ಸು ತಗೊಬೋದು. ಈ ಸದ್ಯಕ್ಕೆ ಇದ್ರ ರೇಟು ಅಂತ ನಿಮಗೆ ತಿಳಿಸ್ಕೊಡ್ತೀನಿ.
ಜನರಲ್ಸ್ ಏನು ಜನರಲ್ ಕ್ಯಾಟಗಿರಿ ಅವ್ರಿಗೆ ಸುಮಾರು ಇದು ಫ್ಲ್ಯಾಟು ಹನ್ನೊಂದು ಲಕ್ಷದ ಇಪ್ಪತ್ತು ಸಾವಿರ ಬೀಳುತ್ತೆ. ಅದರಲ್ಲಿ ನಿಮಗೆ ಸಬ್ಸಿಡಿ ಎಲ್ಲ ಹೊರತುಪಡಿಸಿ ಏನು ಎರಡು ಲಕ್ಷದ ಎಪ್ಪತ್ತು ಸಾವಿರ ಸಬ್ಸಿಡಿ ಹೊರತುಪಡಿಸಿ ನಿಮಗೆ ಆ ಜನರಲ್ ಅವ್ರಿಗೆ ಎಂಟು ಲಕ್ಷದ ಐವತ್ತ್ಮೂರು ಸಾವಿರ ರೂಪಾಯಿ ನಿಮಗೆ ಬೀಳುತ್ತೆ ಫ್ರೆಂಡ್. ಅಂದರೆ ಎಂಟೂವರೆ ಲಕ್ಷ ಬೀಳುತ್ತೆ. ಇಲ್ಲಿ ಮೀಟ್ರ್ ಚಾರ್ಜಸ್ ಅಂತ ಮೂರು ಸಾವಿರ ರೂಪಾಯಿ ಹಾಕ್ತಾರೆ ಜನರಲ್ ಕ್ಯಾಟಗರಿಗೆ. ಎಂಟೂವರೆ ಸಾವಿರ ಎಂಟೂವರೆ ಲಕ್ಷ ಪ್ಲಸ್ ಮೂರು ಸಾವಿರ ಮೀಟ್ರ್ ಚಾರ್ಜಸ್ ಹಾಕ್ತಾರೆ. ಪ್ಲಸ್ ನಿಮಗೆ ರಿಜಿಸ್ಟ್ರೇಷನ್ ಖರ್ಚಿರುತ್ತೆ ಇದರಲ್ಲಿ. ನಿಮ್ಮ ರಿಜಿಸ್ಟ್ರೇಷನ್ ನೀವು ಮಾಡಿಸ್ಕೋಬೇಕಾಗುತ್ತೆ. ಬ್ಯಾಂಕ್ನವರು ನಿಮಗೆ ಲೋನು ಸಹ ಮಾಡಿಸ್ಕೊಡ್ತಾರೆ. ನಿಮ್ಗೆ ಏನಾರ ಲೋನ್ ಬೇಕು ಅಂದರೆ ಒಂದು ಐದು ಆರು ಲಕ್ಷಗಟ್ಟಲೆ ನಿಮಗೆ ಲೋನ್ಗಳು ನಿಮ್ಗೆ ಕೊಡ್ತಾರೆ. ನಿಮ್ಮ ಸಿಬಿಲ್ ಸ್ಕೋರ್ ಮೇಲೆ ಡಿಪೆಂಡು, ನಿಮ್ಮ ಇನ್ಕಮ್ ಮೇಲೆ ಡಿಪೆಂಡ್ ಆಗುತ್ತೆ ನಿಮ್ಮ ಲೋನ್ಗಳಿಗೆ ಅಂತ ನಾನು ತಿಳಿಸ್ತೀನಿ ಫ್ರೆಂಡ್. ಇಲ್ಲಿ ನಾನು ತಿಳಿಸೋದಿಷ್ಟೇ. ನೆಕ್ಸ್ಟು ಈಗ ಎಸ್ ಸಿ ಎಸ್ ಟಿ ಅವ್ರಿಗೆ ಏನು ಎಸ್ ಸಿ ಎಸ್ ಟಿ ಅವ್ರಿಗೆ ಎಲ್ಲ ಸಬ್ಸಿಡಿ ಎಲ್ಲ ಹೊರತುಪಡಿಸಿ ಏಳು ಲಕ್ಷದ ಎಪ್ಪತ್ತು ಸಾವಿರ ರೂಪಾಯಿ ಬೀಳುತ್ತೆ. ಪ್ಲಸ್ ಇಲ್ಲಿ ಮೀಟ್ರ್ ಚಾರ್ಜಸ್ ಅಂತ ಹಾಕ್ತಾರೆ. ಈ ಟೋಟಲ್ ಅಮೌಂಟ್ ಇಲ್ಲಿ ಅವ್ರಿಗೆ ಏಳು ಲಕ್ಷದ ಎಪ್ಪತ್ತ್ಮೂರು ಸಾವಿರ ರೂಪಾಯಿ. ಫ್ರೆಂಡ್, ಇಲ್ಲಿ ನಿಮಗೆ ಪ್ರತಿಯೊಬ್ಬರಿಗೂ ನಿಮಗೆ ತಿಳಿಸೋದಿಷ್ಟೇ, ಜನರಲ್ ಕ್ಯಾಟಗರಿ ಸಬ್ಸಿಡಿ ಹೊರತುಪಡಿಸಿ ಎಂಟು ಲಕ್ಷದ ಐವತ್ತ್ಮೂರು ಸಾವಿರ ರೂಪಾಯಿ ಪ್ಲಸ್ ಜನರಲ್ ಅವ್ರಿಗೆ ಏಳು ಲಕ್ಷದ ಎಪ್ಪತ್ತು ಸಾವಿರ ರೂಪಾಯಿ ಪ್ಲಸ್ ಮೀಟ್ರ್ ಚಾರ್ಜಸ್ ಇಲ್ಲಿ ಹಾಕ್ತಾರೆ. ನೀವು ಇತ್ತೀಚೆ ಹಳಬ್ರು ಕನ್ಫ್ಯೂಸ್ ಮಾಡ್ಕೊಬೇಡಿ. ಸರ್ಕಾರ ಇತ್ತೀಚೆಗೆ ಜನಗಳಿಗೆ ರಿಕ್ವೆಸ್ಟ್ ಮೇಲೆಗೆ ಒಂದು ಲಕ್ಷ ಹಳೆ ಜನಗಳಿಗೆ ಒಂದು ಲಕ್ಷ ಕಮ್ಮಿ ಮಾಡಿದೆ. ಈಗ ಇತ್ತೀಚಿನ ದಿನಗಳಲ್ಲಿ ನೀವು ಅರ್ಜಿ ಹಾಕೋಂಥವ್ರು ಇತ್ತೀಚಿನ ದಿನಗಳಲ್ಲಿ ನೀವು ಅರ್ಜಿ ಹಾಕಿದರೆ ನಿಮಗೆ ಈ ಅಮೌಂಟು ಅನ್ವಯಿಸುತ್ತೆ. ಎಂಟು ಲಕ್ಷದ ಎಂಟೂವರೆ ಲಕ್ಷ ರೂಪಾಯಿ ಜನರಲ್ ಅವ್ರಿಗೆ ಮತ್ತು ಎಸ್ ಸಿ ಎಸ್ ಟಿ ಅವ್ರಿಗೆ ಏಳು ಲಕ್ಷದ ಎಪ್ಪತ್ತು ಸಾವಿರ ರೂಪಾಯಿ ಬೀಳುತ್ತೆ. ಪ್ಲಸ್ ಮೂರು ಮೂರು ಸಾವಿರ ರೂಪಾಯಿ ಮೀಟ್ರ್ ಚಾರ್ಜಸ್ ಇಲ್ಲಿ ಅನ್ವಯಿಸುತ್ತೆ ಅಂತಲೇ ನಾನು ತಿಳಿಸ್ತೀನಿ ಫ್ರೆಂಡ್. ಇದು ಏನೇ ಆಗಲಿ ಬೆಂಗಳೂರು ನಿವಾಸಿಗಳಿಗೆ ಅವಕಾಶ ಇರುತ್ತೆ, ಬೇರೆಯವ್ರಿಗೆ ಇಲ್ಲಿ ಅವಕಾಶ ಇರೋಲ್ಲ. ಅಂದರೆ ನೀವು ತುಮಕೂರಲ್ಲಿ ನಮ್ಮದು ಆಧಾರ್ ಕಾರ್ಡ್ ಇದೆ ಸರ್, ನಾವು ಬೆಂಗಳೂರಲ್ಲಿದ್ದೀವಿ ಅಂದರು ಆ ಥರ ಎಲ್ಲ ತುಮಕೂರು ಆಗಿರಲಿ, ಮೈಸೂರೇ ಆಗಿರಲಿ, ಏನೇ ಆಗಿರಲಿ ನಿಮ್ಮ ಆಧಾರ್ ಕಾರ್ಡು ಆ ಥರ ಇದ್ದರೆ ಇರೋಲ್ಲ. ನೀವು ಬೆಂಗಳೂರಲ್ಲೇ ನಿಮ್ಮ ಪ್ರತಿಯೊಂದು ಡೀಟೇಲ್ಸು ಆಧಾರ್ ಕಾರ್ಡ್ ಆಗಿರ್ಬೋದು, ವಾಸ ದೃಢೀಕರಣ ಪತ್ರ ಆಗಿರ್ಬೋದು, B P L ration card ಎಲ್ಲ ಬೆಂಗಳೂರು ಅಡ್ರೆಸ್ಸಲ್ಲಿದ್ದರೆ ಮಾತ್ರ ಇದು ನೀವು ಅರ್ಜಿ ಹಾಕೋಕ್ಕೆ ನೀವು ಅರ್ಹರಿರ್ತೀರಂತ ನಾನು ತಿಳಿಸ್ತೀನಿ ಫ್ರೆಂಡ್. ನಿಮ್ಮ ಡೀಟೇಲ್ಸು ಕೊಟ್ಟಿದ್ದೀನಿ. ಅರ್ಜಿ ಎಲ್ಲ ಹಾಕೋದು ಅಂತಂದರೆ ನಿಮಗೆ ವೆಬ್ಸೈಟಲ್ಲಿ ನೀವು ಹಾಕಬೇಕಾಗುತ್ತೆ. ಏನೇನು ಡಾಕ್ಯುಮೆಂಟ್ಸ್ ಬೇಕು ಅಂತ ಅಂತ ಹೇಳಿದ್ರೆ ನಿಮಗೆ Aadhaar card, ration card, voter I D ಮತ್ತು ಬ್ಯಾಂಕ್ ಪಾಸ್ಬುಕ್ಕು ಮತ್ತು ಇನ್ಕಮ್ ಸರ್ಟಿಫಿಕೇಟು, ಕ್ಯಾಸ್ಟ್ ಸರ್ಟಿಫಿಕೇಟು, ಇಷ್ಟೆಲ್ಲ ನೀವು ಹೊಂದ್ಕೊಂಡಿರ್ಬೇಕು. ನೀವು ಅರ್ಜಿ ಸಲ್ಲಿಸೋಕ್ಕೆ ನೀವು ವೆಬ್ಸೈಟಲ್ಲಿ ಅಂದರೆ ನೀವು ಸಾಮಾನ್ಯ ವೆಬ್ಸೈಟಲ್ಲಿ ನೀವು ಅರ್ಜಿ ಸಲ್ಲಿಸ್ಬೋದು. ಅಂದರೆ ಸೈಬರ್ ಸೆಂಟ್ರುಗಳಲ್ಲಿ ಹೋಗಿ ನೀವು ಒಂದು ಲಕ್ಷ ಮುಖ್ಯಮಂತ್ರಿ ಬಹುಮಹಡಿ ವಸತಿ ಯೋಜನೆ ಅಂತ ವಸತಿ ಯೋಜನೆ ಅಂತ ಹೇಳಿ ನೀವು ಅರ್ಜಿ ಸಲ್ಲಿಸ್ಬೇಕಾಗುತ್ತೆ ಅಂತಲೇ ಹೇಳ್ಬೋದು ಫ್ರೆಂಡ್. ನಿಮಗೆ ನಾನು ತಿಳಿಸೋದಿಷ್ಟೇ, ಒಂದು ಲಕ್ಷ ಮುಖ್ಯಮಂತ್ರಿ ಬಹುಮಹಡಿ ವಸತಿ ಯೋಜನೆ ಅಡಿಯಲ್ಲಿ ತುಂಬ ನಿಮಗೆ ಸಾಕಷ್ಟು ಮನೆಗಳು, ಬಡವರಿಗೆ ಮನೆಗಳು ಇಲ್ಲ ಅಂದವರಿಗೆ ನೀವು ಅರ್ಜಿ ಸಲ್ಲಿಸ್ಬೋದು. ಏನಿದ್ರು ಬಿ ಪಿ ಎಲ್ ಕಾರ್ಡ್ ಆಗಿರಬೇಕು ಅಂತಲೇ ಹೇಳ್ಬೋದು. ಮತ್ತು ನಿಮ್ಮ ಇನ್ಕಮ್ ಸರ್ಟಿಫಿಕೇಟು ಒಂದು ಲಕ್ಷದ ಇಪ್ಪತ್ತು ಸಾವಿರದ ಒಳಗಡೆ ನೀವು ಇರಬೇಕಾಗುತ್ತೆ. ಯಾಕೆಂದರೆ ಅದ್ರ ಮೇಲೆ ಜಾಸ್ತಿ ಆದರೆ ಗೌರ್ಮೆಂಟು ಬೆನಿಫಿಟ್ ಕಷ್ಟ ಆಗುತ್ತೆ. ಒಂದು ಲಕ್ಷದ ಹತ್ತು ಸಾವಿರ, ಐದು ಸಾವಿರ ಮಾಡ್ತಾರೆ. ಯಾಕೆಂದರೆ ಬ್ಯಾಂಕ್ ಲೋನ್ಗೋಸ್ಕರ ಇದು ನಿಮಗೆ ತಿಳಿಸ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ಒಂದು ಲಕ್ಷದ ಹತ್ತು ಸಾವಿರ, ಹದಿನೈದು ಸಾವಿರ. ನಿಮಗೇನು ಬ್ಯಾಂಕ್ ನಮಗೆ ಲೋನ್ ಬೇಡ ಅಂದರೆ ನೀವು ನೇರವಾಗಿ ಅಮೌಂಟ್ ಕಟ್ಟಿ ನೀವು ಫ್ಲ್ಯಾಟು ಬುಕ್ ಪರ್ಚೇಸ್ ಮಾಡಿಸ್ಕೋಬೋದು ಅಂತಲೇ ಹೇಳ್ಬೋದು. ಫ್ರೆಂಡ್, ಇಲ್ಲಿ ಒನ್ ಬಿ ಎಚ್ ಎ ಮತ್ತು ಟೂ ಬಿ ಎಚ್ ಎ ಬಗ್ಗೆ ಫ್ಲ್ಯಾಟ್ಗಳು ಕಟ್ತಾ ಇದ್ದಾರೆ. ನಿಮಗೆ ಒನ್ ಬಿ ಎಚ್ ಎದು ತಿಳಿಸಿದ್ದೀನಿ. Two B H A flat ಖಂಡಿತವಾಗಿ ನಿಮಗೆ ಮಾಹಿತಿ ಕೊಡ್ತೀನಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ, ಇದೇ ಥರ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ. ನಮಸ್ಕಾರ. ಇನ್ನೂ ಸಹ ಪೂರ್ಣವಾಗಿ ವಿವರ ಕೊಡ್ತೀನಿ, ಸಂಪೂರ್ಣವಾಗಿ ಒನ್ ಬಿ ಎಚ್ ಎದು ಮತ್ತು ಟೂ ಬಿ ಎಚ್ಗೆ. ಸದ್ಯಕ್ಕೆ ಇಷ್ಟು ವಿವರ ನಾನು ಕೊಡ್ತೀನಿ. ನಮಸ್ಕಾರ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ, ಇದೇ ಥರ ಸಪೋರ್ಟ್ ಮಾಡಿ. ಹೊಸ ಹೊಸ ವೀಡಿಯೋಗಳು, ಫ್ಲ್ಯಾಟ್ಗಳು ಕಟ್ತಾ ಇದ್ದಾರೆ, ಅದ್ರ ಬಗ್ಗೆ ನಿಮ್ಗೆ ಸಂಪೂರ್ಣವಾಗಿ ನಾನು ಮಾಹಿತಿ ಕೊಡ್ತೀನಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ.